ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು 7ನೇ ತರಗತಿ ವಿಜ್ಞಾನ ವಿಷಯದ ಘಟಕ ಬೆಳಕು ಎಂಬ ಪಾಠದಲ್ಲಿನ ಚಟುವಟಿಕೆ 11.7 ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದ್ರೆ, ನಿಮ್ನ ದರ್ಪಣದಿಂದ ಉಂಟಾಗುವ ಪ್ರತಿಬಿಂಬದ ಲಕ್ಷಣಗಳ ಬಗ್ಗೆ ತಿಳಿಯುವುದು ಈ ಚಟುವಟಿಕೆಯ ಉದ್ದೇಶವಾಗಿದೆ. ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದ್ರೆ, ದರ್ಪಣವನ್ನ ಹಿಡಿಯಲು ಆಧಾರ ಸ್ತಂಭ, ಚಾರ್ಟ್ ಕಾಗದ, ನಿಮ್ನ ದರ್ಪಣ, ಮೇಣದ ಬತ್ತಿ, ಇಷ್ಟು ಸಾಮಗ್ರಿಗಳು ಈ ಚಟುವಟಿಕೆಯನ್ನು ಮಾಡಲು ನಮಗೆ ಬೇಕಾಗುತ್ತದೆ. ಚಟುವಟಿಕೆ ಮಾಡುವ ವಿಧಾನವನ್ನು ನಾವು ನೋಡೋದಾದ್ರೆ, ನಿಮ್ನ ದರ್ಪಣವನ್ನ ಒಂದು ಆಧಾರ ಸ್ತಂಭಕ್ಕೆ ಬಂಧಿಸಿ ಮೇಜಿನ ಮೇಲೆ ಇಡಬೇಕಾಗುತ್ತದೆ. ಇದಕ್ಕಾಗಿ ನಾವು ಚಿತ್ರ 11.15 ಗಮನಿಸಬೇಕು. ಒಂದು ರಟ್ಟಿನ ಮೇಲೆ ಬಿಳಿ ಹಾಳೆಯನ್ನ ಅಂಟಿಸಿ ಅದು 15 ಸೆಂಟಿಮೀಟರ್ ಉದ್ದ ಮತ್ತು 10 ಸೆಂಟಿಮೀಟರ್ ಅಗಲ ಇರುವಂತಹ ಅಳತೆಯುಳ್ಳ ಬಿಳಿ ಹಾಳೆಯನ್ನು ನಾವು ಒಂದು ರಟ್ಟಿನ ಮೇಲೆ ಅಂಟಿಸಬೇಕಾಗುತ್ತದೆ. ಈ ರಟ್ಟು ಪರದೆಯಂತೆ ನಮಗೆ ವರ್ತಿಸುತ್ತದೆ. ಪರದೆ ಪ್ರತಿಬಿಂಬವನ್ನ ಮೂಡಿಸಲು ಸಹಾಯವನ್ನ ಮಾಡುತ್ತದೆ. ದರ್ಪಣದಿಂದ 25 ಸೆಂಟಿಮೀಟರ್ ದೂರದಲ್ಲಿರುವಂತೆ ಮೇಜಿನ ಮೇಲೆ ಒಂದು ಉರಿಯುತ್ತಿರುವ ಮೇಣದ ಬತ್ತಿಯನ್ನು ನಾವು ಇಡಬೇಕಾಗುತ್ತದೆ. ಜ್ವಾಲೆಯ ಪ್ರತಿಬಿಂಬವನ್ನ ಪರದೆ ಮೇಲೆ ಪಡೆಯಲು ಆ ಸಂದರ್ಭದಲ್ಲಿ ಪ್ರಯತ್ನಿಸಬೇಕಾಗುತ್ತದೆ. ನಂತರ ಸ್ಥಾನವನ್ನ ಹೊಂದಾಣಿಕೆ ಮಾಡಿ ಮೇಣದ ಬತ್ತಿಯ ಬೆಳಕು ದರ್ಪಣದ ಮೇಲೆ ಬೀಳುವುದಕ್ಕೆ ಪರದೆಯು ಅಡ್ಡಿಯುಂಟು ಮಾಡದಿರುವುದನ್ನ ಖಚಿತಪಡಿಸಿಕೊಳ್ಳಬೇಕಾಗುತ್ತದೆ. ತದನಂತರ ಈ ಪ್ರತಿಬಿಂಬ ಸತ್ಯವೇ ಅಥವಾ ಮಿಥ್ಯವೇ, ಇದು ಜ್ವಾಲೆಯ ಗಾತ್ರದಷ್ಟೇ ಇದೆಯೇ, ಅಂದರೆ ವಸ್ತುವಿನ ಗಾತ್ರದಷ್ಟೇ ಇದೆಯೇ ಅನ್ನುವುದನ್ನು ನಾವು ಪರೀಕ್ಷಿಸಬೇಕಾಗುತ್ತದೆ. ಮೇಣದ ಬತ್ತಿಯನ್ನ ದರ್ಪಣದ ಕಡೆಗೆ ಚಲಿಸಿ ಮತ್ತು ಅದನ್ನು ಬೇರೆ ಬೇರೆ ಸ್ಥಾನದಲ್ಲಿ ಇಟ್ಟು ಪ್ರತಿ ಸಲವೂ ಪರದೆಯ ಮೇಲೆ ಪ್ರತಿಬಿಂಬ ಪಡೆಯಲು ನಾವು ಪ್ರಯತ್ನಿಸಬೇಕಾಗುತ್ತದೆ. ಈ ಪ್ರಯತ್ನಗಳನ್ನು ನಾವು ಕೋಷ್ಟಕ 11.1ರಲ್ಲಿ ನಮೂದಿಸಬೇಕಾಗುತ್ತದೆ. ಮೇಣದ ಬತ್ತಿಯ ದರ್ಪಣಕ್ಕೆ ತೀರಾ ಹತ್ತಿರವಿದ್ದಾಗ ಪರದೆಯ ಮೇಲೆ ಪ್ರತಿಬಿಂಬ ಪಡೆಯಲು ಸಾಧ್ಯವೇ ಎಂಬುದನ್ನು ಹೇಳಬೇಕಾಗುತ್ತದೆ. ಚಿತ್ರ 11.15 ಗಮನಿಸಿ. ಈ ರೀತಿಯಾಗಿ ನಾವು ಪ್ರಯೋಗಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಳ್ಳಬೇಕು. ಪರದೆ, ವಸ್ತು ಅಂದರೆ ಮೇಣದ ಬತ್ತಿ, ನಿಮ್ನ ದರ್ಪಣ, ನಿಮ್ನ ದರ್ಪಣವನ್ನ ಹಿಡಿಯಲು ಸಹಾಯಕವಾಗುವಂತೆ ಆಧಾರ ಸ್ತಂಭ. ಚಟುವಟಿಕೆಯನ್ನು ನಾವೀಗ ನೋಡೋಣ. ಇಲ್ಲಿ ಆಧಾರ ಸ್ತಂಭ, ಇದು ನಿಮ್ನ ದರ್ಪಣ, ಮೇಣದ ಬತ್ತಿ ಅಂದರೆ ಇದು ವಸ್ತು, ಪರದೆ.
ಈಗ ನಾವು ವಸ್ತುವನ್ನ 25 ಸೆಂಟಿಮೀಟರ್ನ ಉದ್ದದಲ್ಲಿ ನಾವು ಇಟ್ಟಿದ್ದೀವಿ. ಈಗ ನಾವು ಪರದೆಯನ್ನ ನಾವು ಸರಿಪಡಿಸ್ತಾ ಇದ್ದೀವಿ. ಈಗ ನಮಗೆ ಪ್ರತಿಬಿಂಬ ಮೂಡಿದೆ, ತಲೆ ಕೆಳಕಾದ ಪ್ರತಿಬಿಂಬ ಮೂಡಿದೆ. ವಸ್ತುವಿನ ತಲೆ ಕೆಳಕಾದ ಪ್ರತಿಬಿಂಬ ಮೂಡಿರುವುದು ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ. 25 ಸೆಂಟಿಮೀಟರ್ನಲ್ಲಿ ನಾವು ವಸ್ತುವನ್ನ ಇರಿಸಿದ್ದೀವಿ. ಈಗ ನಾವು 20 ಸೆಂಟಿಮೀಟರ್ನಲ್ಲಿ ವಸ್ತುವನ್ನ ಇಡಲಾಗಿದೆ. ದೊಡ್ಡದಾದ ಪ್ರತಿಬಿಂಬ ಪರದೆಯ ಮೇಲೆ ಮೂಡುತ್ತಿರುವುದು ನಿಮಗಿಲ್ಲಿ ಕಾಣಿಸ್ತಾ ಇದೆ. ವಸ್ತುವಿಗಿಂತ ದೊಡ್ಡದಾದ ಮತ್ತು ತಲೆ ಕೆಳಕಾದ ಸತ್ಯ ಪ್ರತಿಬಿಂಬ ಮೂಡಿರುವುದು ನಿಮಗಿಲ್ಲಿ ಕಾಣಿಸುತ್ತಿದೆ. ಈಗ ನಾವು ವಸ್ತುವನ್ನ 15 ಸೆಂಟಿಮೀಟರ್ನ ಅಳತೆಯಲ್ಲಿ ಇಟ್ಟಿದ್ದೀವಿ. ದರ್ಪಣದಿಂದ 15 ಸೆಂಟಿಮೀಟರ್ನಷ್ಟು ದೂರದಲ್ಲಿ ನಾವು ವಸ್ತುವನ್ನ ಇರಿಸಿದ್ದೀವಿ. ಈಗ ದೊಡ್ಡದಾದ ತಲೆ ಕೆಳಕಾದ ಪ್ರತಿಬಿಂಬ ಮೂಡಿರುವುದು ನಿಮಗಿಲ್ಲಿ ಕಾಣಿಸುತ್ತಿದೆ.
ದೊಡ್ಡದಾದ ತಲೆಕೆಳಕಾದ ವಸ್ತುವಿಗಿಂತ ದೊಡ್ಡದಾಗಿರತಕ್ಕಂತಹ ಸತ್ಯ ಪ್ರತಿಬಿಂಬ ಮೂಡಿರುವುದರ ಮೇಲೆ ಕಾಣಿಸುತ್ತಿದೆ ಈ ಭಾಗದಲ್ಲಿ. ಈಗ ನಾವು ವಸ್ತುವನ್ನ ದರ್ಪಣದಿಂದ 10 ಸೆಂಟಿಮೀಟರ್ನಷ್ಟು ದೂರದಲ್ಲಿ ಇರಿಸಿದ್ದೇವೆ. ಪ್ರತಿಬಿಂಬ ಅಸ್ಪಷ್ಟವಾಗಿದೆ. ವಸ್ತುವಿನ ಪ್ರತಿಬಿಂಬ ನಿಮ್ನ ದರ್ಪಣದ ಒಳಭಾಗದಲ್ಲಿ ಮೂಡಿದೆ. ಇಲ್ಲಿ ಕಾಣಿಸ್ತಾ ಇದೆ, ಇದು ಪ್ರತಿಬಿಂಬ. ಇಲ್ಲಿ ಕಾಣಿಸುತ್ತಿರುವುದು ವಸ್ತುವಿನ ಪ್ರತಿಬಿಂಬ. ವಸ್ತುವಿನ ಗಾತ್ರಕ್ಕಿಂತ ದೊಡ್ಡದಾದ ಪ್ರತಿಬಿಂಬ. ಇದು ದರ್ಪಣದ ಹಿಂಭಾಗದಲ್ಲಿ ಮೂಡಿರುವುದರಿಂದ ಇದು ಮಿಥ್ಯ ಪ್ರತಿಬಿಂಬ ಹಾಗೂ ನೇರವಾದ ಪ್ರತಿಬಿಂಬ. ಇಲ್ಲಿ ಕಾಣಿಸುತ್ತಿದೆ. ವಸ್ತುವಿಗಿಂತ ದೊಡ್ಡದಾದ ನೇರವಾದ ಮಿಥ್ಯ ಪ್ರತಿಬಿಂಬ. ಈಗ ನಾವು ದರ್ಪಣದಿಂದ 5 ಸೆಂಟಿಮೀಟರ್ ದೂರದಲ್ಲಿ ವಸ್ತುವನ್ನ ಇರಿಸಿದ್ದೇವೆ. ವಸ್ತುವಿಗಿಂತ ದೊಡ್ಡದಾದ ನೇರವಾದ ಮಿಥ್ಯ ಪ್ರತಿಬಿಂಬ ಉಂಟಾಗಿದೆ. ಇಲ್ಲಿ ಕಾಣಿಸುತ್ತಿದೆ.
ಇಲ್ಲಿ ಗಮನಿಸಿ. ಈಗ ನಾವು ದರ್ಪಣದಿಂದ 2.5 ಸೆಂಟಿಮೀಟರ್ ದೂರದಲ್ಲಿ ವಸ್ತುವನ್ನ ಇರಿಸಿದ್ದೀವಿ. ಈಗ ವಸ್ತುವಿನಷ್ಟೇ ಗಾತ್ರದ ಪ್ರತಿಬಿಂಬ, ನೇರವಾದ ಪ್ರತಿಬಿಂಬ ಹಾಗೂ ದರ್ಪಣದ ಹಿಂಭಾಗದಲ್ಲಿ ಮೂಡಿರುವುದರಿಂದ ಮಿಥ್ಯ ಪ್ರತಿಬಿಂಬವಾಗಿದೆ. ಕೋಷ್ಟಕ 11.1 ನಾವು ತುಂಬಬೇಕಾಗುತ್ತದೆ. ಇಲ್ಲಿ ವಿವಿಧ ಸ್ಥಾನಗಳಲ್ಲಿ ವಸ್ತುವನ್ನ ಇರಿಸಲಾಗಿತ್ತು. ಪ್ರತಿಬಿಂಬದ ಸ್ವಭಾವವನ್ನು ಇಲ್ಲಿ ನಾವು ತುಂಬಬೇಕು. ಫಲಿತಾಂಶವನ್ನು ನಾವು ನೋಡೋದಾದ್ರೆ, ಮೊದಲು ನಾವು ನಿಮ್ನ ದರ್ಪಣದಿಂದ ವಸ್ತುವನ್ನ 25 ಸೆಂಟಿಮೀಟರ್ ದೂರದಲ್ಲಿ ಇರಿಸಿದ್ದೆವು. ವಸ್ತುವಿಗಿಂತ ಪ್ರತಿಬಿಂಬದ ಗಾತ್ರ ವಸ್ತುವಿನಷ್ಟೇ ಇದ್ದು ತಲೆಕೆಳಗಾಗಿತ್ತು ಹಾಗೂ ಸತ್ಯವಾದ ಪ್ರತಿಬಿಂಬವಾಗಿತ್ತು. ಕಾರಣ ಪರದೆಯ ಮೇಲೆ ಮೂಡಿರುವುದರಿಂದ ಸತ್ಯವಾದ ಪ್ರತಿಬಿಂಬ. ನಂತರ ನಾವು ನಿಮ್ನ ದರ್ಪಣದ 25 ಸೆಂಟಿಮೀಟರ್ನಷ್ಟು ದೂರದಲ್ಲಿ ವಸ್ತುವನ್ನ ಇರಿಸಿದ್ದೆವು. ಆಗ ಪ್ರತಿಬಿಂಬ ವಸ್ತುವಿಗಿಂತ ದೊಡ್ಡದಾದ ಪ್ರತಿಬಿಂಬ ಮೂಡಿತ್ತು. ನಂತರ ಪ್ರತಿಬಿಂಬದ ಲಕ್ಷಣವನ್ನು ನಾವು ನೋಡಿದಾಗ ಇದು ತಲೆ ಕೆಳಕಾಗಿತ್ತು ಹಾಗೂ ಸತ್ಯವಾದ ಪ್ರತಿಬಿಂಬವಾಗಿತ್ತು. ನಂತರ ನಿಮ್ನ ದರ್ಪಣದಿಂದ 15 ಸೆಂಟಿಮೀಟರ್ ದೂರದಲ್ಲಿ ವಸ್ತುವನ್ನ ಇರಿಸಲಾಗಿತ್ತು. ಈಗ ವಸ್ತುವಿಗಿಂತ ದೊಡ್ಡದಾದ ಪ್ರತಿಬಿಂಬ ಮೂಡಿತ್ತು, ಅದು ತಲೆ ಕೆಳಕಾಗಿತ್ತು, ಜೊತೆಗೆ ಸತ್ಯವಾದ ಪ್ರತಿಬಿಂಬವಾಗಿತ್ತು. ನಂತರ ನಾವು ವಸ್ತುವನ್ನ 10 ಸೆಂಟಿಮೀಟರ್ ದೂರದಲ್ಲಿ ಇರಿಸಿದ್ದೆವು. ಆಗ ವಸ್ತುವಿಗಿಂತ ದೊಡ್ಡದಾದ ಪ್ರತಿಬಿಂಬ ಮೂಡಿತ್ತು. ಇಲ್ಲಿ ನಮಗೆ ನೇರವಾದ ಪ್ರತಿಬಿಂಬ ಮೂಡಿತ್ತು, ಜೊತೆಗೆ ದರ್ಪಣದ ಹಿಂಭಾಗದಲ್ಲಿ ಮೂಡಿರುವುದರಿಂದ ಇದು ಮಿಥ್ಯ ಪ್ರತಿಬಿಂಬವಾಗಿತ್ತು.
ನಂತರ ನಾವು ದರ್ಪಣದಿಂದ 5 ಸೆಂಟಿಮೀಟರ್ ದೂರದಲ್ಲಿ ವಸ್ತುವನ್ನ ಇರಿಸಲಾಗಿತ್ತು. ಆಗ ನಮಗೆ ವಸ್ತುವಿಗಿಂತ ದೊಡ್ಡದಾದ ಪ್ರತಿಬಿಂಬ ಮೂಡಿತ್ತು, ನೇರವಾಗಿತ್ತು ಮತ್ತು ಮಿಥ್ಯವಾಗಿತ್ತು. ಕೊನೆಯದಾಗಿ ನಾವು ದರ್ಪಣದಿಂದ 2.5 ಸೆಂಟಿಮೀಟರ್ ದೂರದಲ್ಲಿ ವಸ್ತುವನ್ನ ಇರಿಸಲಾಗಿತ್ತು. ಆ ಸಂದರ್ಭದಲ್ಲಿ ವಸ್ತುವಿನಷ್ಟೇ ಗಾತ್ರದ ಪ್ರತಿಬಿಂಬ ಮೂಡಿತ್ತು, ಜೊತೆಗೆ ನೇರವಾಗಿತ್ತು ಹಾಗೂ ದರ್ಪಣದ ಒಳಭಾಗದಲ್ಲಿ, ಅಂದರೆ ದರ್ಪಣದ ಹಿಂಭಾಗದಲ್ಲಿ ಪ್ರತಿಬಿಂಬ ಮೂಡಿರೋದರಿಂದ ಇದು ಮಿಥ್ಯ ಪ್ರತಿಬಿಂಬವಾಗಿದೆ. ಆತ್ಮೀಯರೇ, ಇದುವರೆಗೂ ಈ ಚಟುವಟಿಕೆ ಬಗ್ಗೆ ಮಾಹಿತಿಯನ್ನ ತಿಳಿಸಿಕೊಟ್ಟ ನಾನು ಮೋಹನ್ ಬಾಬು BS, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.